ನಮಸ್ಕಾರ ಸ್ನೇಹಿತರೆ, ಒಂದ್ ಕಡೆ Iran ಹೊತ್ತಿ ಉರಿತಿದೆ, ನಿಮ್ಗೆ ಗೊತ್ತಲ್ಲ. ಮತ್ತೊಂದ್ ಕಡೆ ಹಣದ ಬರ ಗಗನಕ್ಕೇರಿದೆ. Iran ದುಡ್ಡಿಗೆ ಬೆಲೆನೇ ಇಲ್ಲಂಗಾಗಿದೆ. ಅಂತಾರಾಷ್ಟ್ರೀಯ ನಿರ್ಬಂಧಗಳು ಬೇರೆ, ವ್ಯಾಪಾರ ಇಲ್ಲ, ಎಂತ ಇಲ್ಲ. ಅಲ್ಲಿನ ಜನ ಒದ್ದಾಡ್ತಿದ್ದಾರೆ, ಒಂದು ಹೊತ್ತಿನ ಊಟಕ್ಕೂ ಪರದಾಡ್ತಿದ್ದಾರೆ. ನರಕ ಸೃಷ್ಟಿಯಾಗಿದೆ ಇರಾನ್ನಲ್ಲಿ. ಆದರೆ ಸೇಮ್ ಟೈಮ್ Iran ಲೀಡರ್ಶಿಪ್ ಕುರಿತು ಶಾಕಿಂಗ್ ವಿಚಾರ ಹೊರಬಿದ್ದಿದೆ. ಇರಾನ್ನ supreme leader Ayatollah Ali Khamenei ಅವರ ಮುದ್ದಿನ ಮಗ MojtabaKhamenei ಲಂಡನ್, ದುಬೈ, ಯುರೋಪ್ಗಳಲ್ಲಿ ರಾಜರಂತಹ ಸಾಮ್ರಾಜ್ಯ ಕಟ್ಕೊಂಡು ಜೀವನ ನಡೆಸ್ತಿರೋದು ಈಗ ಬಯಲಾಗಿ ಹೋಗಿದೆ. ವಿಪರ್ಯಾಸ ನೋಡಿ, ತಂದೆ ಆಲಿ ಖಾಮಿನೈ Iran ಜನರಿಗೆ ಎಕಾನಮಿ ಆಫ್ ರೆಸಿಸ್ಟೆನ್ಸ್ ಅಂದ್ರೆ ಕಷ್ಟ ಸಹಿಸಿಕೊಂಡು ಬದುಕಿ ಅಮೆರಿಕ ವಿರುದ್ಧ ಹೋರಾಡ್ಬೇಕ್ರಿ ನಾವು ಅಂತ ಬೋಧನೆ ಮಾಡ್ತಾರೆ. ಆದ್ರೆ ಮಗ ಅದೇ ಅಮೆರಿಕದ ಮಿತ್ರ ರಾಷ್ಟ್ರಗಳಲ್ಲಿ ರಾಜನಂತೆ ಮೆರೆದಾಡ್ಕೊಂಡು ಓಡಾಡ್ತಿದ್ದಾರೆ. ಯಾವ ರಾಷ್ಟ್ರವನ್ನ ಈ ಖಾಮಿನೈಗಳು ಶೈತಾನ್, ಸೈತಾನ, ಸೇಟನ್ ಅಂತ ಬೈತಾರೋ ಅದೇ ಲಂಡನ್ನಲ್ಲಿ ಇವರಿಗೆ ಸಾವಿರಾರು ಕೋಟಿ ರೂಪಾಯಿ ಬೆಲೆ ಬಾಳೋ ಬಂಗ್ಲೆ ಬೇಕು, ದುಬೈನಲ್ಲಿ ಚಿನ್ನದಂತ ವಿಲಾ ಬೇಕು, ಯುರೋಪ್ನಲ್ಲಿ ಫೈವ್ ಸ್ಟಾರ್ ಹೋಟೆಲ್ಸ್ ಬೇಕು. Bloomberg ನಡೆಸಿದ ಇನ್ವೆಸ್ಟಿಗೇಷನ್ ಅಲ್ಲಿ, ರಹಸ್ಯ ತನಿಖೆಯಲ್ಲಿ ಎಲ್ಲ ವಿಚಾರ ಬಯಲಾಗಿ ಹೋಗಿದೆ. Iran ಅನ್ನ ಅಲುಗಾಡಿಸ್ತಾ ಇದೆ ವಿಚಾರ. Iran ಜನ ಆಲ್ರೆಡಿ ಖಾಮಿನೈಗಳ ವಿರುದ್ಧ ರೊಚ್ಚಿಗೆದ್ದು ಇಪ್ಪತ್ತ್ ಮೂವತ್ತು ಸಾವಿರಗಳ ಸಂಖ್ಯೆಯಲ್ಲಿ ಜನ ಪ್ರಾಣ ಕಳ್ಕೊಂಡು ಫೈಟ್ ಮಾಡ್ತಿರೋ ಟೈಮ್ನಲ್ಲಿ ಈ ವಿಚಾರ Iran ಅನ್ನ ಜೋರಾಗಿ ಅಲುಗಾಡಿಸ್ತಾ ಇದೆ ಈಗ. ಹಾಗಿದ್ರೆ ಅಮೆರಿಕದ ಕಠಿಣ ನಿರ್ಬಂಧಗಳು, ಸ್ಯಾಂಕ್ಷನ್ಸ್ ಇದ್ರೂ ಕೂಡ ಇವರು ಇಷ್ಟೊಂದು ಆಸ್ತಿಯನ್ನ ಈ ಅಮೆರಿಕದ ಮಿತ್ರ ರಾಷ್ಟ್ರಗಳಲ್ಲೇ ಸಂಪಾದನೆ ಮಾಡಿ ಇಟ್ಟಿದ್ದು ಹೇಗೆ? ಈ ರಹಸ್ಯ ಸಾಮ್ರಾಜ್ಯದ ಹಿಂದಿರೋ ಆ ಮಾಸ್ಟರ್ ಮೈಂಡ್ ಯಾರು? ಇರಾನ್ನ ಮುಂದಿನ ರಾಜನ ಕಥೆ ಏನು? ಬಡವರನ್ನ ಯುದ್ಧಕ್ಕೆ ತಳ್ಳಿ ನಾಯಕರು ಲಂಡನ್ನಲ್ಲಿ ಮಜಾ ಮಾಡ್ತಿದಾರಾ? ಬನ್ನಿ ಇವತ್ತಿನ ಈ ಎಕ್ಸ್ಕ್ಲೂಸಿವ್ ರಿಪೋರ್ಟ್ನಲ್ಲಿ ಇಂಚಿಂಚು ಮಾಹಿತಿಯನ್ನು ಬಿಚ್ಚಿಡ್ತೀವಿ ಸ್ನೇಹಿತರೆ. ಕಡತನಕ ಮಿಸ್ ಮಾಡದೆ ನೋಡಿ. ನೀವು ನೋಡ್ತಾ ಇದ್ದೀರಾ MasthMagaa ಚಾನಲ್, ನಾನು AmarPrasad. ಖೊಮೇನಿ ರಾಜವೈಭೋಗ, ಲಂಡನ್ನಲ್ಲಿ ಸೀಕ್ರೆಟ್ ಅರಮನೆ. ಸ್ನೇಹಿತರೆ, Iran ಸರ್ವೋಚ್ಚ ನಾಯಕನ ಸಾಮ್ರಾಜ್ಯದ ಬಗ್ಗೆ ತಿಳ್ಕೋಬೇಕು ಅಂದ್ರೆ ನಾವು ಮೊದಲಿಗೆ ಹೋಗಬೇಕಾಗಿರೋದು ಲಂಡನ್ ಕಡೆಗೆ. ಲಂಡನ್ ಯಾವುದೋ ಸಾಮಾನ್ಯ ಏರಿಯಾ ಅಲ್ಲ, ಇದರ ಹೆಸರು the bishops avenue. ಇದನ್ನ ಜಗತ್ತಿನ ಜನ ಬಿಲಿಯನೇರ್ಸ್ ರೋ ಅಂತಾನೆ ಕರೀತಾರೆ. ಇಲ್ಲಿ ಮನೆ ಮಾಡಬೇಕು ಅಂದ್ರೆ ನೀವು ಬರೀ ಶ್ರೀಮಂತರಾಗಿದ್ರೆ ಸಾಲಲ್ಲ, ನೀವು ಕುಬೇರರೇ ಆಗಿರಬೇಕು. ಇಲ್ಲಿ ಒಂದೊಂದು ಮನೆ ಕೂಡ ಅರಮನೆಯನ್ನ ಮೀರಿಸುತ್ತೆ. ಇಂಥ ಜಾಗದಲ್ಲಿ Iran ನಾಯಕನ ಮಗನಿಗೆ ಲಿಂಕ್ ಇರೋ ಪ್ರಾಪರ್ಟಿಗಳ ಮೌಲ್ಯ ಎಷ್ಟು ಗೊತ್ತಾ? ಬರೋಬ್ಬರಿ ಹಂಡ್ರೆಡ್ ಮಿಲಿಯನ್ ಪೌಂಡ್ಸ್, ಅಂದರೆ ರೂಪಾಯಿ ಲೆಕ್ಕದಲ್ಲಿ ಸುಮಾರು ಒಂದು ಸಾವಿರ ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ಆಸ್ತಿ. Bloomberg ರಿಪೋರ್ಟ್ಸ್ ಪ್ರಕಾರ ಇಲ್ಲಿ ಒಂದೆರಡಲ್ಲ, ಡಜನ್ಗೂ ಅಧಿಕ ಪ್ರಾಪರ್ಟಿಗಳು ಇವರ ರಹಸ್ಯ ಕಂಟ್ರೋಲ್ನಲ್ಲಿವೆ. ಇವುಗಳನ್ನ ಬರ್ಚ್ ವೆಂಚರ್ಸ್ ಲಿಮಿಟೆಡ್ ಅನ್ನೋ ಕಂಪನಿಯ ಮೂಲಕ ಕಂಟ್ರೋಲ್ ಮಾಡಲಾಗ್ತಾ ಇದೆ. ಇಲ್ಲಿರೋ ಇಂಟ್ರೆಸ್ಟಿಂಗ್ ಮತ್ತು ಶಾಕಿಂಗ್ ವಿಚಾರ ಅಂದರೆ ಈ ಮನೆಗಳನ್ನು ತಗೊಂಡಿರೋದು ವಾಸ ಮಾಡೋಕೆ ಅಲ್ಲವೇ ಅಲ್ಲ. ರಿಪೋರ್ಟ್ಸ್ ಪ್ರಕಾರ ಈ ಬಂಗಲೆಗಳು ವರ್ಷಗಟ್ಟಲೆ ಖಾಲಿ ಬಿದ್ದಿರ್ತವೆ. ಇವು ಕೇವಲ ಅಸೆಟ್ ಪಾರ್ಕಿಂಗ್ ಅಷ್ಟೇ. ಕಳ್ಳ ಮಾರ್ಗದಲ್ಲಿ ಬಂದ ಹಣವನ್ನ, ಜನರಿಂದ ಲೂಟಿ ಮಾಡಿದ ಹಣವನ್ನ, Iran ಜನರನ್ನ ದೋಚಿರೋ ಹಣವನ್ನ ಸಿಮೆಂಟ್ ಮತ್ತು ಇಟ್ಟಿಗೆ ರೂಪದಲ್ಲಿ ಸೇಫ್ ಆಗಿಡೋ ತಂತ್ರ ಇದು ಪ್ರತಿಷ್ಠಿತ ಜಾಗಗಳಲ್ಲಿ. ಲಂಡನ್ ಆಯಿತು, ಈಗ ಬನ್ನಿ ಇರಾನ್ನ ಪಕ್ಕದ ಮನೆ ದುಬೈ ಕಡೆಗೆ. ಅಲ್ಲೂ ಕೂಡ MojtabaKhamenei ಸಾಮ್ರಾಜ್ಯ ಹರಡ್ಕೊಂಡಿದೆ. ದುಬೈ ಅಂದ್ರೇನೆ ಲಕ್ಸುರಿ. ಇಲ್ಲಿ ಎಮಿರೇಟ್ಸ್ ಹಿಲ್ಸ್ ಅನ್ನೋ ಏರಿಯಾ ಇದೆ. ಈ ಏರಿಯಾವನ್ನ ದುಬೈನ ಬೆವರ್ಲಿ ಹಿಲ್ಸ್ ಅಂತ ಕರೀತಾರೆ. ಇಲ್ಲೂ ಕೂಡ ಮೊಜ್ತಬಾ ಖಾಮೆನಿಗೆ ಲಿಂಕ್ ಇರೋ ಅದ್ದೂರಿ ವಿಲ್ಲಾಗಳಿವೆ. ಯಾಕೆ ದುಬೈ? ಯಾಕಂದ್ರೆ ನಾಳೆ ಇರಾನ್ ಸರ್ಕಾರ ಬಿದ್ದು ಹೋದ್ರೆ ಅಥವಾ ಯುದ್ಧ ಜೋರಾದ್ರೆ ಓಡಿ ಹೋಗಿ ಇರೋಕೆ ಜಾಗ ಬೇಕಲ್ವಾ? ಸುರಕ್ಷಿತ ತಾಣವಾಗಿ ಇವರು ಇದನ್ನೆಲ್ಲ ಯೂಸ್ ಮಾಡ್ತಾರೆ. ಇಲ್ಲಿನ ಆಸ್ತಿಗಳನ್ನ ಮಿಡಾಸ್ ಆಯಿಲ್ ಇಂಡಸ್ಟ್ರೀಸ್ ಅನ್ನೋ ಒಂದು ಕಂಪನಿ ಮೂಲಕ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ಅಷ್ಟು ಮಾತ್ರ ಅಲ್ಲ ಸ್ನೇಹಿತರೆ, ಜರ್ಮನಿಯ ಫ್ರಾಂಕ್ಫರ್ಟ್ ಮತ್ತು ಸ್ಪೇನ್ನ ಮಲೋರ್ಕಾ ದ್ವೀಪದಲ್ಲಿರೋ ಫೈವ್ ಸ್ಟಾರ್ ಹೋಟೆಲ್ಗಳು ಮತ್ತು ಹಾಲಿಡೇ ರೆಸಾರ್ಟ್ಗಳಲ್ಲೂ ಇವರ ರಹಸ್ಯ ಹೂಡಿಕೆ ಇದೆ. ಕೆನಡಾದ ಟೊರಾಂಟೋದಲ್ಲಿರೋ ಫೋರ್ ಸೀಸನ್ಸ್ ಬಿಲ್ಡಿಂಗ್ನಲ್ಲೂ ಇವರಿಗೆ ಪೆಂಟ್ ಹೌಸ್ ಇದೆ ಅನ್ನೋ ಮಾಹಿತಿ ಇದೆ. ಮುಖ್ಯವಾಗಿ ಜರ್ಮನಿಯ ಫ್ರಾಂಕ್ಫರ್ಟ್ನಲ್ಲಿರೋ ಫೇಮಸ್ ಹೋಟೆಲ್ ಹಿಲ್ಟನ್ ಫ್ರಾಂಕ್ಫರ್ಟ್ ಗ್ರಾವೆನ್ಬ್ರಚ್, ಇದರ ಮಾಲೀಕತ್ವ ಕೂಡ ಪರೋಕ್ಷವಾಗಿ ಇವರ ಕುಟುಂಬದ ಹತ್ತಿರವೇ ಇದೆ, ಖಾಮೆನೈಗಳ ಕಂಟ್ರೋಲ್ನಲ್ಲಿದೆ. ಒಟ್ಟಿನಲ್ಲಿ ಚಿಕ್ಕ ಪುಟ್ಟ ಹೂಡಿಕೆ ಯಾವುದೂ ಇಲ್ಲ, ಜಗತ್ತಿನಾದ್ಯಂತ ಹರಡಿರೋ ಬೃಹತ್ ಗ್ಲೋಬಲ್ ಪ್ರಾಪರ್ಟಿ ಎಂಪೈರ್. ಹಣ ಹರಿದು ಬಂದ ಕಳ್ಳದಾರಿ. ಇಲ್ಲಿ ಸಹಜವಾಗಿ ನಿಮಗೊಂದು ಡೌಟ್ ಬರ್ಬೋದು, ಅಮೆರಿಕ ಇರಾನ್ ಮೇಲೆ ಉಸಿರುಗಟ್ಟಿಸುವಷ್ಟು ಸ್ಯಾಂಕ್ಷನ್ಸ್ ಹಾಕಿದೆ, ನಿರ್ಬಂಧ ಹಾಕಿದೆ. ಇರಾನ್ಗೆ ಒಂದು ಡಾಲರ್ ಕೂಡ ಹೋಗೋ ಹಾಗಿಲ್ಲ, ಇರಾನ್ ಕರೆನ್ಸಿ ಡಾಲರ್ಗೆ ಕನ್ವರ್ಟ್ ಆಗೋ ಕೂಡ ಆಗಬಾರ್ದು, ಅಷ್ಟು ಅವರ ಕರೆನ್ಸಿ ಅಪಮೌಲ್ಯಗೊಂಡು ಹೋಗಿದೆ. ಒಂದು ಡಾಲರ್ ಕೊಡಬೇಕು ಅಂತ ಹೇಳಿದ್ರೆ ಹನ್ನೊಂದು ಲಕ್ಷ ಇರಾನಿಯನ್ ರಿಯಾಲ್ಸ್ ಕೊಡಬೇಕು. ಹಂಗಿರ್ಬೇಕಾದ್ರೆ ದುಡ್ಡು ಎಲ್ಲಿಂದ ಬರುತ್ತೆ? ದುಡ್ಡು ಹೊರಗೆ ಹೋಗೋದು ಹೇಗೆ? ಡಾಲರ್ಗೆ ಕನ್ವರ್ಟ್ ಆಗೋದು ಹೇಗೆ? ಲಂಡನ್ ನಡು ಬೀದಿಯಲ್ಲಿ ಆಸ್ತಿ ಖರೀದಿ ಮಾಡೋಕೆ ಎಲ್ಲಿಂದ ಸಾಧ್ಯ ಆಗ್ತಿದೆ ಅವರಿಗೆ? ಅಮೆರಿಕದ ಮಿತ್ರ ರಾಷ್ಟ್ರಗಳಲ್ಲೇ MojtabaKhamenei ಸಾಮ್ರಾಜ್ಯ ಹರಡ್ತಿರೋದು ಹೇಗೆ? ಇದು ಅರ್ಥ ಆಗಬೇಕು ಅಂದರೆ ಇಲ್ಲೊಬ್ಬ ಮಾಸ್ಟರ್ ಮೈಂಡ್ ನೋಡಬೇಕು. ಅಲಿ ಅನ್ಸಾರಿ ಅನ್ನೋ ವ್ಯಕ್ತಿ. ಈತ ಇರಾನ್ ಮೂಲದ ಬ್ರಿಟಿಷ್ ಬ್ಯಾಂಕರ್, ವಯಸ್ಸು ಸುಮಾರು ಐವತ್ತೇಳು. ಖಾಮೆನೈ ಕುಟುಂಬದ ಬ್ಲ್ಯಾಕ್ ಮನಿಯನ್ನು ವೈಟ್ ಮಾಡಿರೋದು, ಅಮೆರಿಕದ ಕಣ್ಣಿಗೆ ಮಣ್ಣೆರಚಿ ಹಣ ಸಾಗಿಸೋದು, ಇದೆಲ್ಲದರ ಕಿಂಗ್ ಪಿನ್ ಈತನೇ ಅನ್ನೋದು ಬಟಾ ಬಯಲಾಗಿರೋ ಸತ್ಯ. ವಿಶೇಷ ಏನು ಅಂದರೆ ಈತನ ಮೇಲೂ ಕೂಡ ಅಮೆರಿಕ ಮತ್ತು ಬ್ರಿಟನ್ ನಿರ್ಬಂಧವನ್ನು ಹೇರಿವೆ ಆಲ್ರೆಡಿ. ಆದರೂ ಕೂಡ ಶೆಲ್ ಕಂಪನಿಗಳ ಜಾಲವನ್ನು ಬಳಸಿಕೊಂಡು ಈತ ಬಿಸ್ನೆಸ್ ಸಾಮ್ರಾಜ್ಯವನ್ನು ಹರಡ್ತಾನೆ ಇದ್ದಾನೆ. ಮನೆಗೆ ಇಲಿ ಹೆಗಣ ಬರಬಾರ್ದು, ಜಿರಳೆ ಬರಬಾರ್ದು ಅಂತೆಲ್ಲ ನೀವೆಲ್ಲ ಸೀಲ್ ಮಾಡೋದು, ಇನ್ನೊಂದು ಕಡೆಯಿಂದ ದಾರಿ ಹುಡ್ಕೊಂಡು ಬರ್ತಾವಲ್ಲ, ಆ ಥರ ಈತ ಅಮೆರಿಕ ಮತ್ತು ಮಿತ್ರ ರಾಷ್ಟ್ರಗಳ ಒಳಗೆ ನುಗ್ಗಿ ಸಂಪತ್ತನ್ನು ಮಾಡ್ತಾ ಇದ್ದಾನೆ ಖಾಮೆನೈಗಳಿಗೆ. ಇವರ ಆಪರೇಷನ್ ಹೇಗಿರುತ್ತೆ ಗೊತ್ತಾ? ಸಿಂಪಲ್ ಆಗಿ ಎಕ್ಸ್ಪ್ಲೇನ್ ಮಾಡಬೇಕು ಅಂದರೆ ಸ್ಟೆಪ್ ಒನ್, ಇರಾನ್ ಕದ್ದು ಮುಚ್ಚಿ ತನ್ನ ಕಚ್ಚಾ ತೈಲವನ್ನು ಯು ಎ ಇ ಮೂಲದ ಟ್ರೇಡರ್ಸ್ಗೆ ಮಾರಾಟ ಮಾಡುತ್ತೆ. ಸ್ಟೆಪ್ ಟು, ಹಾಗೆ ಮಾರಾಟವಾದ ತೈಲದಿಂದ ಬಂದ ಹಣ ಡೈರೆಕ್ಟ್ ಆಗಿ ಇರಾನ್ ಖಾತೆಗೆ ಬರೋದೇ ಇಲ್ಲ, ಮೊದಲಿಗೆ ಯು ಎ ಇ ಮತ್ತು ಸ್ವಿಟ್ಜರ್ಲ್ಯಾಂಡ್ ಬ್ಯಾಂಕ್ ಖಾತೆಗಳಿಗೆ ಹೋಗುತ್ತೆ. ಸ್ಟೆಪ್ ತ್ರೀ, ಇಲ್ಲಿ ಅಲಿ ಅನ್ಸಾರಿ ಶೆಲ್ ಕಂಪನಿಗಳನ್ನು ಸೃಷ್ಟಿ ಮಾಡ್ತಾನೆ. ಅಂದರೆ ಫಾರ್ ಎಕ್ಸಾಂಪಲ್ ಜಿಬಾ ಲೀಜರ್ ಲಿಮಿಟೆಡ್ ಅಂತ ಕಂಪನಿಗಳು, ಇವು ಕೇವಲ ಪೇಪರ್ ಮೇಲೆ ಮಾತ್ರ ಇರ್ತವೆ. ಸ್ಟೆಪ್ ಫೋರ್, ಈ ಕಂಪನಿಗಳ ಹೆಸರಲ್ಲಿ ಲಂಡನ್ ಮತ್ತು ಯುರೋಪ್ನಲ್ಲಿ ಆಸ್ತಿ ರಿಜಿಸ್ಟರ್ ಆಗುತ್ತೆ. ಬ್ರಿಟಿಷ್ ಸರ್ಕಾರಕ್ಕೆ ಇದು ಗೊತ್ತಾಗಲ್ವಾ?
ಇಲ್ಲಿರೋ ದೊಡ್ಡ ಟ್ವಿಸ್ಟ್ ಏನು ಗೊತ್ತಾ? White collar criminals. ಈ ರಿಪೋರ್ಟ್ ಪ್ರಕಾರ ಕೇವಲ Iran ಅಷ್ಟೇ ಅಲ್ಲ, ಲಂಡನ್ನಲ್ಲಿರೋ ದೊಡ್ಡ ದೊಡ್ಡ ಲಾ ಫರ್ಮ್ಸ್ ಮತ್ತು ಅಕೌಂಟೆಂಟ್ಸ್ ಇವರಿಗೆ ಸಹಾಯ ಮಾಡ್ತಾರೆ. ಇವರನ್ನ ಪ್ರೊಫೆಷನಲ್ ಎನೇಬಲರ್ಸ್ ಅಂತ ಕರೀತಾರೆ. ಇವರು ಕಾನೂನಿನ ಸಣ್ಣ ಸಣ್ಣ ತೂತುಗಳನ್ನು ಬಳಸ್ಕೊಂಡು, ಲೂಪ್ ಹೋಲ್ಸ್ ಬಳಸ್ಕೊಂಡು ಬೇನಾಮಿ ಹೆಸರಲ್ಲಿ, ನಾಮಿನಿ ಶೇರ್ ಹೋಲ್ಡರ್ಸ್ ಹೆಸರಲ್ಲಿ ಆಸ್ತಿಯನ್ನ ಮಾಡಿಸಿಟ್ಕೊಂಡಿರ್ತಾರೆ. ಅಂದ್ರೆ ದುಡ್ಡು ಇರಾನ್ದು, ಸೈನ್ ಹಾಕಿರೋದು ಲಂಡನ್ನ ಲಾಯರ್ಸ್. ಹೀಗಾಗಿ ಅಮೆರಿಕದ ಇಂಟೆಲಿಜೆನ್ಸ್ ಕಣ್ಣಿಗೆ ಇದು ಕಾಣಿಸೋದೇ ಇಲ್ಲ, ಕೂಡಲೇ ಹುಡುಕಬೇಕು ಅಷ್ಟೇ. ಇದರ ಅರ್ಥ ಏನು ಗೊತ್ತಾ ಸ್ನೇಹಿತರೆ? ಪೇಪರ್ ಚೆಕ್ ಮಾಡಿದ್ರೆ ಆಸ್ತಿ ಇರೋದು ಯಾವುದೋ ಕಂಪನಿ ಹೆಸರಲ್ಲಿ, ಆದರೆ ಆ ಕಂಪನಿಯನ್ನ ಕಂಟ್ರೋಲ್ ಮಾಡೋದು ಅಲಿ ಅನ್ಸಾರಿ. ಅಲಿ ಅನ್ಸಾರಿಯ ಜುಟ್ಟಿರೋದು ಯಾರ ಕೈಯಲ್ಲಿ? ಇರಾನ್ನ ಸರ್ವೋಚ್ಚ ನಾಯಕ ಮತ್ತು ಅವರ ಮಗ ಆಯತುಲ್ಲಾ ಅಲಿ ಖಾಮನೆ ಮತ್ತು ಅವರ ಮಗ MojtabaKhamenei ಕೈಯಲ್ಲಿ. ಇದನ್ನೇ ಫಿನಾನ್ಷಿಯಲ್ ಭಾಷೆಯಲ್ಲಿ MoneyLaundering ಅಂತ ಕರೆಯೋದು ಸಿಂಪಲ್ ಆಗಿ. ಸೊ ಹೀಗೆ ಅಮೆರಿಕದ ಇಂಟೆಲಿಜೆನ್ಸ್ ಏಜೆನ್ಸಿಗಳಿಗೆ ಮಣ್ಣು ತಿನ್ನಿಸಿ ಇವರು ಸಾವಿರಾರು ಕೋಟಿಯ ಒಡೆಯರಾಗಿದ್ದಾರೆ. ಬಿಲಿಯನ್ ಬಿಲಿಯನ್ ಡಾಲರ್ಸ್ ರೀಚ್ ಆಗಿದ್ದಾರೆ ನೆಟ್ವರ್ಕ್ನಲ್ಲಿ. ಇರಾನ್ನ ಭಾವಿ ರಾಜ ಯಾರು ಈ MojtabaKhamenei? ಇಷ್ಟೆಲ್ಲ ಆಸ್ತಿ ಮಾಡೋರು ಈ MojtabaKhamenei, ಇಷ್ಟೊಂದು ಪವರ್ ಇದೆಯಾ? ಯಾರು ಈತ? ಈತನ ಹಿನ್ನೆಲೆ ಏನು? ನೆಕ್ಸ್ಟ್ ಈತನೇ ಇರಾನ್ನ ರೂಲ್ ಮಾಡ್ತಾನ? ಐವತ್ತಾರು ವರ್ಷದ Mojtaba Iran supreme leader Ayatollah Ali ಖಾಮಿನೈರ ಎರಡನೇ ಮಗ. ಸ್ನೇಹಿತರೆ, ಇವ್ರಿಗೆ ನಾವು ಯಾಕೆ ಬಹುವಚನ ಕೊಟ್ಟು ಕರಿತಾ ಇಲ್ಲ ಅಂದ್ರೆ, ಇರಾನ್ನಲ್ಲಿ ಈಗ ಸದ್ಯದ ಲೆಕ್ಕಾಚಾರ ಪ್ರಕಾರ ಇಪ್ಪತ್ತರಿಂದ ಮೂವತ್ತು ಸಾವಿರ ಜನರ ಪ್ರಾಣ ತೆಗೆದಿದ್ದಾರೆ ಇವರು, ಈ ಖಾಮಿನೆಗಳ ಫ್ಯಾಮಿಲಿ. ಹಾಗಾಗಿ ಬಹುವಚನ ಕೊಟ್ಟು ರೆಸ್ಪೆಕ್ಟ್ ಕೊಟ್ಟು ಕರೆಯೋಕೆ ಮನ್ಸು ಬರ್ತಾ ಇಲ್ಲ ಇವರಿಗೆ. ಸೊ ಈ MojtabaKhamenei ಈತ ಯಾವುದೇ ಹುದ್ದೆಯಲ್ಲಿಲ್ಲ, ಮಿನಿಸ್ಟರ್ ಕೂಡ ಅಲ್ಲ. ಆದರೂ Iran ಸೇನೆ I R G C ಮತ್ತು ಬಸೀಜ್ ಮಿಲಿಟರಿ ಪಡೆ ಈತನ ಬೆರಳ ತುದಿಯಲ್ಲಿದೆ. ಈತನ ತಂದೆ ಆಯತುಲ್ಲಾ ಅಲಿ ಖಾಮಿನೆಗೆ ಎಂಬತ್ತೈದು ವರ್ಷ, ಈಗಲೋ ಆಗ್ಲೋ ಅನ್ನೋ ಏಜ್. ಹಾಗಾಗಿ ಖಾಮಿನೆ ಅಂಡ್ ಗ್ಯಾಂಗ್ ಪಾಲಿಗೆ ಆಯತುಲ್ಲಾ ಅಲಿ ಖಾಮಿನೆ ಬಳಿಕ ಈ ಮೊಜ್ತಬಾ ಖಾಮಿನೈನೇ ಮುಂದಿನ ಸುಪ್ರೀಂ ಲೀಡರ್ ಆಗಿ ಆಯ್ಕೆಯಾಗೋಕೆ ರೂಟ್ ಕ್ಲಿಯರ್ ಇದೆ ಅನ್ನೋ ಲೆಕ್ಕಾಚಾರ. ಸ್ನೇಹಿತರೆ, ಈ MojtabaKhamenei ಸೆಟಾಡ್ ಅನ್ನೋ ಬೃಹತ್ ಸಂಸ್ಥೆಯನ್ನ ಕಂಟ್ರೋಲ್ ಮಾಡ್ತಾನೆ. ರಾಯ್ಟರ್ಸ್ ರಿಪೋರ್ಟ್ ಪ್ರಕಾರ ಸಂಸ್ಥೆಯ ಮೌಲ್ಯ ಬರೋಬ್ಬರಿ ತೊಂಬತ್ತೈದು ಬಿಲಿಯನ್ ಡಾಲರ್ಸ್, ಅಂದರೆ ಲಕ್ಷಾಂತರ ಕೋಟಿ ರೂಪಾಯಿ. ಇದು ಬಿಸ್ನೆಸ್ ಮಾಡಿ ಗಳಿಸಿದ ಹಣ ಅಲ್ಲ. ಇರಾನ್ನ ಸಾಮಾನ್ಯ ಜನ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರ ಜಮೀನುಗಳನ್ನ ಬಲವಂತವಾಗಿ ಕಸಿದುಕೊಂಡು ಕಟ್ಟಿರೋ ಸಾಮ್ರಾಜ್ಯ ಅನ್ನೋ ಆರೋಪಗಳಿವೆ. ಸ್ನೇಹಿತರೆ, ಇಲ್ಲಿರೋ ದ್ವಂದ್ವ ನೀತಿ ಅಥವಾ ಹಿಪೋಕ್ರಸಿ ನೋಡಿ. ಟಿವಿ ಮುಂದೆ ಬಂದರೆ ಸಾಕು, ನಾವು ಸರಳ ಜೀವಿಗಳು, ಫಕೀರರು, ನಮಗೆ ಹಣ ಬೇಡ, ದೇವರಿಗೋಸ್ಕರ ಬದುಕ್ತಾ ಇದ್ದೀವಿ, ಜನ ಕೂಡ ತ್ಯಾಗ ಮಾಡ್ರಿ ಜೀವ ಅಂತ ಈ ಆಯತುಲ್ಲಾ ಮತ್ತು ಅವರ ಮಗ MojtabaKhamenei ಭಾಷಣ ಮಾಡ್ತಾರೆ. ಅಮೆರಿಕನ್ ಲೈಫ್ ಸ್ಟೈಲ್ ಕೆಟ್ಟದ್ದು ಅಂತ ಯುವಕರಿಗೆ ಬ್ರೈನ್ ವಾಶ್ ಮಾಡ್ತಾರೆ. ಅಮೆರಿಕ ದೊಡ್ಡ ಸೈತಾನ್, ಇಸ್ರೇಲ್ ಸಣ್ಣ ಸೈತಾನ್ ಅಂತ. ಆದರೆ ರಿಯಾಲಿಟಿ ಏನು? ಅದೇ ಅಮೆರಿಕದ ಮಿತ್ರ ರಾಷ್ಟ್ರಗಳಲ್ಲಿ ಅದೇ ವೆಸ್ಟರ್ನ್ ಲೈಫ್ ಸ್ಟೈಲ್ ಅನುಭವಿಸೋಕೆ ಗುಪ್ತ ಅರಮನೆಗಳು ಬೇಕಿವರಿಗೆ. ಜನರ ಮುಂದೆ ದೇಶಭಕ್ತಿಯ ನಾಟಕ, ತೆರೆಮರೆಯಲ್ಲಿ ಐಷಾರಾಮಿ ಊಟ, ಗದ್ದುಗೆಗೆ ಬಂತು ಕಂಟಕ. ಆದರೆ ಸ್ನೇಹಿತರೆ, Bloomberg ನ ಈ ರಿಪೋರ್ಟ್ ಈಗ ಸುಮ್ಮನೆ ಹೊರಬಿದ್ದಿರೋದಲ್ಲ. ಈ ರಿಪೋರ್ಟ್ನ ಟೈಮಿಂಗ್ ರಾಜಕೀಯದ ಚದುರಂಗದ ಆಟದಲ್ಲಿ ಇಂಪಾರ್ಟೆಂಟ್ ಇದು. Iran ರಾಜಕೀಯದಲ್ಲಿ ನಾಲ್ಕು ದೊಡ್ಡ ಭೂಕಂಪಗಳಾಗೋ ಸಾಧ್ಯತೆ ಇದೆ ಈಗ. ಇದರಲ್ಲಿ ಪಾಯಿಂಟ್ ನಂಬರ್ ಒನ್, ಅಮೆರಿಕದ ವೈಫಲ್ಯ. ಅಮೆರಿಕಗೆ ದೊಡ್ಡ ಮುಖಭಂಗ. ತಮ್ಮದೇ ಮೂಗಿನ ಕೆಳಗಡೆ ಲಂಡನ್ನಲ್ಲಿ ಶತ್ರು ರಾಷ್ಟ್ರದ ನಾಯಕರು ಇಷ್ಟೆಲ್ಲ ಆಸ್ತಿ ಮಾಡ್ತಾ ಇದ್ದಾರೆ ಅಂದರೆ ಅಮೆರಿಕದ ಸ್ಯಾಂಕ್ಷನ್ ಸಿಸ್ಟಮ್ ಎಷ್ಟು ದುರ್ಬಲ ಅಂತ ಅರ್ಥ ಮಾಡ್ಕೋಬೇಕು. Point number two, timing. ಹಾಗೆ Iran ಒಳಗಡೆನೆ MojtabaKhamenei ವಿರೋಧಿಗಳು ಅವರು ಮುಂದಿನ ಸುಪ್ರೀಂ ಲೀಡರ್ ಆಗೋದನ್ನು ತಡೆಯೋಕೆ ಈ ಮಾಹಿತಿ ಲೀಕ್ ಆಗುವಂತೆ ನೋಡಿಕೊಂಡಿದ್ದಾರೆ ಅನ್ನೋ ವಾದ ಕೂಡ ಇದೆ. ಪಾಯಿಂಟ್ ನಂಬರ್ ತ್ರೀ, ಆಂತರಿಕ ದಂಗೆ. ಇರಾನಲ್ಲಿ ಆಲ್ರೆಡಿ ಹಣದುಬ್ಬರ ಫೋರ್ಟಿ ಪರ್ಸೆಂಟ್ ದಾಟಿದೆ. ಬ್ರೆಡ್ ಸಿಗ್ತಾ ಇಲ್ಲ, ಔಷಧಿ ಸಿಗ್ತಾ ಇಲ್ಲ. ಇಂಥ ಟೈಮ್ನಲ್ಲಿ ನಮ್ಮ ದುಡ್ಡನ್ನು ಲಂಡನ್ ರಿಯಲ್ ಎಸ್ಟೇಟ್ಗೆ ಸುರಿತಾ ಇದ್ದೀರಲ್ಲ ಅನ್ನೋ ಸಿಟ್ಟು ಜನರಲ್ಲಿ ಸ್ಫೋಟ ಆಗ್ತಾ ಇದೆ. ಆ ಸಿಟ್ಟು ರಾಜಧಾನಿ ತೆಹ್ರಾನ್ನ ಬೀದಿಗಳಲ್ಲಿ ಆಲ್ರೆಡಿ ಡಿಕ್ಟೇಟರ್ಗಳು ಸಾಯಲಿ ಅನ್ನೋ ಘೋಷಣೆಗಳು ಕೂಗಿ ಬರ್ತಾ ಇವೆ. ಈಗ ಈ ರಿಪೋರ್ಟ್ ಆ ಬೆಂಕಿಗೆ ತುಪ್ಪ ಹಾಕ್ತಾ ಇದೆ. ಜನರ ಆಕ್ರೋಶ ಸ್ಫೋಟಗೊಳ್ತಾ ಇದೆ. ಪಾಯಿಂಟ್ ನಂಬರ್ ಫೋರ್, ಮುಂದಿನ ಸುಪ್ರೀಂ ಲೀಡರ್ ಆಗಬೇಕಾಗಿದ್ದ ಮೊಜ್ತಬಾ ಅವರ ಇಮೇಜ್ ಈಗ ಪೂರ್ತಿ ಡ್ಯಾಮೇಜ್ ಆಗಿದೆ. ಇರಾನ್ನ ಸೇನೆ ಮತ್ತು ಧಾರ್ಮಿಕ ಮುಖಂಡರು ಇವರನ್ನ ಇನ್ಮುಂದೆ ಒಪ್ಕೊಳ್ತಾರ ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಸ್ನೇಹಿತರೆ, ಕಡೆಯದಾಗಿ ಒಂದು ಪ್ರಶ್ನೆ. ದೇಶ ಬೆಂಕಿ ಹತ್ತಿ ಉರಿತಿರ್ಬೇಕಾದ್ರೆ ದೇಶದ ಕ್ಯಾಪ್ಟನ್ ಹಡಗನ್ನ ಉಳಿಸೋದು ಬಿಟ್ಟು ರಹಸ್ಯವಾಗಿ ತಮಗಾಗಿ ಮತ್ತು ತಮ್ಮ ಕುಟುಂಬಕ್ಕಾಗಿ ಲೈಫ್ ಬೋಟ್ ರೆಡಿ ಮಾಡಿಕೊಂಡ್ರೆ ಅದನ್ನು ಏನಂತ ಕರಿತೀರಾ? ಲಂಡನ್ನಲ್ಲಿ ಕೊಂಡ್ಕೊಂಡಿರೋ ಒಂದೊಂದು ಬಂಗಲೆಯ ಬೆಲೆ ಸಾವಿರಾರು ಕೋಟಿ ರೂಪಾಯಿ. ಈ ಹಣದಲ್ಲಿ ಇರಾನ್ನ ಬಡವರಿಗೆ ಉಚಿತ ರೇಷನ್ ಕೊಡ್ಬೋದಾಗಿತ್ತು, ಅಥವಾ ನಿರ್ಬಂಧಗಳಿಂದ ನಿಂತು ಹೋಗಿರೋ ಕ್ಯಾನ್ಸರ್ ಆಸ್ಪತ್ರೆಗಳನ್ನು ಓಪನ್ ಮಾಡ್ಬೋದಾಗಿತ್ತು. ಆದರೆ ದುರಂತ ನೋಡಿ, ಲಂಡನ್, ದುಬೈ, ಜಗತ್ತಿನಾದ್ಯಂತ ಈ ಐಷಾರಾಮಿ ರಿಯಲ್ ಎಸ್ಟೇಟ್ ಒಂಥರ ಈ ವೆಲ್ತ್ ಪಾರ್ಕಿಂಗ್ ಥರ, ಸಂಪತ್ತಿನ ಪಾರ್ಕಿಂಗ್ ಮಾಡಿರ್ತಾರಲ್ಲ ಆ ಥರ ಪಾರ್ಕ್ ಮಾಡಿಟ್ಟಿದ್ದಾರೆ ಖಾಮೆನೇಗಳು. ಕೊಳಿತಾ ಇದ್ದಾವೆ ಸುಮ್ಮನೆ ಅಲ್ಲಿ, ಯಾರಿಗೂ ಯೂಸ್ ಆಗದೆ. ಇವರ ಸಂಪತ್ತು ಭದ್ರವಾಗಿ ಕುತ್ಕೊಂಡಿದ್ದಾವೆ ಅಲ್ಲಿ. ಜನರ ಪರಿಸ್ಥಿತಿ ಹೇಗಿದೆ, ಖಾಮೆನೇಗಳ ಆಟ ಹೇಗಿದೆ, ನಿಮ್ಮ ಒಪಿನಿಯನ್ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ ಇದಕ್ಕೆ ಸಂಬಂಧಪಟ್ಟಂತೆ. ಇಂತಹ ಮತ್ತಷ್ಟು ಇನ್ಡೆಪ್ತ್ ಜಿಯೋಪೊಲಿಟಿಕಲ್ ಮಾಹಿತಿಗಾಗಿ MasthMagaa ಚಾನಲ್ ನೋಡೋದನ್ನು, ಹಾಗೆ ವಿಡಿಯೋ ಕೆಳಗಿರೋ ಜಾಯಿನ್ ಬಟನ್ ಮೂಲಕ MasthMagaa ಪ್ರೀಮಿಯಂ ಮೆಂಬರ್ಶಿಪ್ಗೆ ಜಾಯ್ನ್ ಆಗಿ ನಮಗೆ ಸಪೋರ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಕೇವಲ ಸಪೋರ್ಟ್ ಮಾತ್ರ ಅಲ್ಲ, ಜಾಯಿನ್ ಆದಂತಹ ವೀಕ್ಷಕರಿಗೆ ಮೆಂಬರ್ ಓನ್ಲಿ ಕಾಂಟೆಂಟ್ ಎಲ್ಲವೂ ಕೂಡ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಆಸಕ್ತರು ಮಿಸ್ ಇಲ್ಲದೆ ಜಾಯಿನ್ ಬಟನ್ ಚೆಕ್ ಮಾಡಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ.